ಮಾಡಬೇಕು. ಗಡಿ ಭಾಗದಲ್ಲಿ ಇರ್ತಕ್ಕಂಥ ಕನ್ನಡ ಶಾಲೆಗೆ ನಿಮ್ಮ ಕೊಡುಗೆ ಏನು?
ಹ್ಮ್
ನೀವೇನ್ ಮಾಡ್ತಾ ಇದ್ದೀರಾ? ರೆಸೊಲ್ಯೂಷನ್ ಪಾಸ್ ಮಾಡಿ. ಬೇರೆ ವಿಚಾರ ಬಂದಾಗ ರೆಸೊಲ್ಯೂಷನ್ ಪಾಸ್ ಮಾಡ್ತೀರಾ? ನಾವು ತಂದಂತ ಎನ್ ಇ ಪಿ ತಂದಾಗ ವಿರೋಧ ಮಾಡಿದ್ರಿ. ಏಕ್ ಭಾರತ್ ಶ್ರೇಷ್ಠ ಭಾರತ್ ಎನ್ನುವಂತ ಯೋಜನೆ ವಿರೋಧ ಮಾಡಿದ್ರಿ.
ಅಲ್ಲ, ಅದು ಡೋಂಗ್,
ಹ್ಮ್
ಇವತ್ತು ಅವೆಲ್ಲ ಇಂಪ್ಲಿಮೆಂಟ್ ಆಗಿದ್ರೆ ಇದು
ಅದೊಂದು ಡೋಂಗಿ ಸ್ಲೋಗನ್ನು, ಡೋಂಗಿ
ಹ್ಮ್
ಯಾವುದು ಈ ರೀತಿಯ ಸಮಸ್ಯೆಗಳು ಉದ್ಭವ ಆಗ್ತಾ ಇರಲಿಲ್ಲ.
ಸ್ಲೋಗನ್ನು. ಸಿ ಅವರು ಒನ್ ಇಂಡಿಯಾ ಒನ್ ಕಾರ್ಡ್ ಇನ್ನೊಂದು
ಸರ್, ಈಗ ನೋಡಿ ಅಲ್ಲಿ ಅಲ್ಲ
ಪಿಣರಾಯಿ ವಿಜಯನ್
ಸ್ಲೋಗನ್ ಆಗ್ಬಿಟ್ಟಿದೆ ಇವ್ರದ್ದು.
ಅಲ್ಲ ಬೊಮ್ಮಾಯಿ ಅವರು ಇದ್ದಾಗ, ಸಿ ಎಂ ಇದ್ದಾಗ ಜತ್ತು ಅಕ್ಕಲಕೋಟೆ ಅವೆಲ್ಲ ಆ ಕಡೆ ಸಿಕ್ಕಾಪಟ್ಟೆ ಪಾಪ ಅವರು ಹೇಳಿದ್ರು, ಅವ್ರು ನಮ್ಮನ್ನ ಸೇರಿಸ್ಕೊಂಬಿಡಿ ಅಥವಾ ನಮಗೆ ಅವಕಾಶ ಮಾಡಿಕೊಡಿ ಅಂತೇಳಿ. ಆ ಟೈಮಲ್ಲೂ ಕೂಡ ಸ್ಪಂದನೆ ಕೂಡ ಇರಲಿಲ್ಲ. ಅಂದರೆ ನಮ್ಗೆ ಸೌಜನ್ಯಕ್ಕಾದ್ರೂ ಕೂಡ ಸ್ಪಂದನೆ ಮಾಡಲಿಲ್ಲ.
ಅಲ್ಲ ನೋಡಿ, ಒಂದು ಭಾಗ, ಒಂದು ರಾಜ್ಯದ ಯಾವುದೇ ಒಂದು ಭಾಗವನ್ನು ಒಂದು ಕಡೆ ಸೇರಿಸ್ಕೋಬೇಕು ಅಂತಂದ್ರೆ ಅದಕ್ಕೆ ಅದರದೇ ಆದಂತ ಕಾನ್ಸ್ಟಿಟ್ಯೂಷನಲ್ ರಿಫಾರ್ಮ್ಸ್ ಅನ್ನ ತರಬೇಕು.
ಹ್ಮ್
ಪ್ರೆಸಿಡೆಂಟ್ ಅವರ ಸಿಗ್ನೇಚರ್ ಬೇಕಾಗುತ್ತೆ. ಅದನ್ನ ಬೇರೆ ರೀತಿಯ ಕೆಲ್ ಕೆಲಸ ಕಾರ್ಯಗಳನ್ನು
ಯಾಕೆ ನಿಮ್ಮದೇ ಪ್ರೆಸಿಡೆಂಟ್
ಅಲ್ಲಲ್ಲ, ನಾನು
ಮಾಡಬೇಕಾಗಿತ್ತು.
ಇದ್ದಾರೆ,
ಎಸ್, ನಾವು
ಹೇಳ್ತಿರೋದು ಅಲ್ಲ, ಓಕೆ, ಅದು ಓಕೆ.
ನಿಮ್ಮವರೇ ಪ್ರೆಸಿಡೆಂಟ್ ಇದ್ದಾರೆ
ಆ ಸಂದರ್ಭದಲ್ಲಿ ಸೊಲ್ಲಾಪುರವನ್ನ, ಅಕ್ಕಲಕೋಟೆಯನ್ನ
ಅಲ್ಲ ಸರ್, ಕನ್ನಡ ಶಾಲೆಗಳಿಗೆ ಕನ್ನಡ ಶಾಲೆಗಳಿಗೆ ಸರ್ ಕನ್ನಡ ಶಾಲೆಗಳಿಗೆ ಶಿಕ್ಷಕರನ್ನ ಕನ್ನಡ ಬರೋ ನೇಮಕ ಮಾಡಿ ಅಂತ ಹೇಳಿದ್ರು. ಅಲ್ಲಿ ನಿಮ್ಮ ಬಿಜೆಪಿ ಮಿತ್ರ ಪಕ್ಷವಾಗಿತ್ತು, ಆಗಲೂ ಕೂಡ ಮಾತುಕತೆ ಮಾಡಲಿಲ್ಲ.
ಮಾಡಿದ್ದಲ್ಲ ಅನೇಕ. ಅದೇ ನಾನು ಹೇಳಿದ್ದು, ಈಗ ನೀವೇ ತೋರಿಸ್ತಾ ಇದ್ದೀರಾ ಕನ್ನಡ ಶಿಕ್ಷಕರೇ ಇದ್ದಾರೆ ಅಂತ.
ಹ್ಮ್
ನಮ್ಮ ಸರ್ಕಾರ ಇದ್ದಾಗೂ ನಡ್ಕೊಂಡ್ ಬಂದಿದೆ, ಇವ್ರ ಸರ್ಕಾರ ನಡ್ಕೊಂಡು ಹೋಗ್ತಾ ಇದೆ. ಕನ್ನಡ ಶಿಕ್ಷಕರನ್ನ ಯಾವ ಭಾಗದಲ್ಲಿ, ಗಡಿ ಭಾಗದಲ್ಲಿ ನೇಮಿಸ್ತಕ್ಕಂಥ ಕೆಲಸವನ್ನು ಸಮರ್ಥವಾಗಿ ನಮ್ಮ ಸರ್ಕಾರ ಮಾಡಿತ್ತು.
ಹ್ಮ್ ಹ್ಮ್
ಈಗ ಡೋಂಗಿತನ ಯಾರ್ದು ಅಂತಂದ್ರೆ ಕಾಂಗ್ರೆಸ್ನವ್ರದ್ದು. ನಿಜವಾಗ್ಲೂ ನಿಮಗೆ ನೈತಿಕತೆ ಇದ್ರೆ ನೀವು ಇದನ್ನ ವಿರೋಧ ಮಾಡುವಂಥದ್ದು ಬರೀ ಟ್ವೀಟ್ ಅಲ್ಲಲ್ಲ, ನೀವು ಇದ್ರ ಬಗ್ಗೆ ಸ್ಟ್ರಿಕ್ಟ್ ಆಕ್ಷನ್ ತಗೊಂಡ್ಲೇಬೇಕು. ನಿಮ್ಮ ಕೊಡುಗೆ ಏನಾಗಾದ್ರೆ ಈಗ ಹೋಗ್ಲಿ, ನೀವು ಆಕ್ಷನ್ ತಗೊಂಡಿದೀವಿ, ಒಂದು ಕಮಿಟಿಯನ್ನು ಕಳಿಸಿ.
ಹ್ಮ್
ಎಲ್ಲಿ ಹೋಗಿದ್ದಾರೆ ಕಮಿಟಿ? ಎಲ್ಲಿದೆ? ಯಾರು ಹೋಗಿದ್ದಾರೆ? ಬರೀ ಸ್ಟೇಟ್
ಸರ್, ರಾಜ್ ಇಲ್ಲ, ರಾಜ್ಯಪಾಲರ ಭೇಟಿಯಾಗಿ ಬಂದಿದೆ ಸರ್ ಈಗ.
ರಾಜ್ಯಪಾಲರನ್ನ ಭೇಟಿ ಆಗುವಂಥದ್ದಲ್ಲ ಸರ್. ಒಂದು ಹೌದು, ಅದೊಂದು ಭಾಗ.
ಹ್ಮ್
ಆದ್ರೆ ನೀವು ಕಾಸರಗೋಡು ಹೋಗ್ಬೇಕಲ್ಲಿ, ಅಲ್ಲಿನ ವಸ್ತುಸ್ಥಿತಿ ಏನಂತ ಅಲ್ಲೊಂದು ಆಕ್ಷನ್ ಕಮಿಟಿ ತಗೋಬೇಕು ನೀವು.
ಹ್ಮ್ ಹ್ಮ್
ನೀವು ಕೆ ಸಿ ವೇಣುಗೋಪಾಲ್ ಅವ್ರು ಕೋಗಿಲು ವಿಚಾರವಾಗಿ ಟ್ವೀಟ್ ಮಾಡ್ತಕ್ಕಂಥವ್ರು ಯಾಕೆ ಕಾಸರಗೋಡು ವಿಚಾರವಾಗಿ ಕಾಣಿಸ್ತಾ ಇಲ್ವಾ ಸರ್?
ಹ್ಮ್ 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 ಕರೆಕ್ಟ್, ನಿಜ,
ಹಂಗಾದ್ರೆ ಅಲ್ಲಿ ನಿಮಗೆ ಮುಸಲ್ಮಾನರು ಕಾಣಿಸಿದ್ರೆ ಇಲ್ಲಿ ಕನ್ನಡಿಗರು ಕಾಣಿಸ್ತಾ ಇಲ್ವಾ ನಿಮ್ಗೆ?
ನೋಡಿ.
ನೀವು ನೀವು ಉತ್ತರ ಕೊಡ್ಬೇಕು ಇದಕ್ಕೆ.
ಹೌದು, ಕರೆಕ್ಟ್ ಸರ್, ಹೌದು. ನೋಡಿ ಸರ್, ಕೋಗಿಲೆ ಲೇಔಟ್ ಅಂತ ಬಂದಾಗ ನೀವು ಇಮಿಡಿಯೇಟ್ಲಿ ಧಾವಿಸ್ತೀರಿ. ಬಳ್ಳಾರಿ ಅಂತ ಬಂದಾಗ ಸತ್ಯಶೋಧನಾ ಸಮಿತಿ, ಎಲ್ಲದಕ್ಕೂ ಸತ್ಯಶೋಧನಾ ಸಮಿತಿ. ಇಲ್ಲಿ ಇಲ್ಲಿ ಹೋಗಿ ಸರ್, ಕಮಿಟಿ ಮಾಡ್ಕೊಂಡು ಹೋಗಿ ಸ್ಥಿತಿಗತಿಗಳ ಬಗ್ಗೆ ಅವಲೋಕನ ಮಾಡಿ.
ನೋಡಿ ಪ್ರಭು, ಯಾವುದೇ ನೆಲ ಭಾಷೆ ಏನು ಜಲ ಭಾಷೆ ವಿಚಾರವಾಗಿ ಕಾಂಗ್ರೆಸ್ ಸರ್ಕಾರ ಯಾವಾಗಲೂ ಸದಾ ಮುಂದೆ ಇರ್ತದೆ. ಓಕೆ, ಸೊ ಯಾಕೆ ನಾವು ರಾಜಕೀಯವನ್ನು ಯಾವಾಗಲೂ ನಾವು ಮಾಡೋಕ್ಕೆ ಹೋಗೋದಿಲ್ಲ. ಈಗ ನಮ್ಮ ಬಿ ಜೆ ಪಿ ಮಿತ್ರ ಹೇಳ್ತಾರೆ ಡೆಲಿಗೇಷನ್ ಅದು ಅಂತ ಹೇಳಿ. ಡೆಲಿಗೇಷನ್ ಎಲ್ಲ ಕಾಸರಗೋಡು ಆಲ್ರೆಡಿ ನಮ್ಮ ಭಾಗವಾಗಿದೆ, ಬಟ್ ಕೋರ್ಟಲ್ಲಿ ಚರ್ಚೆ ನಡೀತಾ ಇದೆ, ಇನ್ನೂ ನಿರ್ಧಾರ ಆಗಬೇಕಾಗಿರೋದ್ರಿಂದ.
ಹ್ಮ್
ಸೊ ಇವತ್ತು ನಿಜವಾಗಿ ನಾವು ಇದನ್ನು ಏನು ಒಕ್ಕೂಟ ವ್ಯವಸ್ಥೆನಲ್ಲಿ ನಾವು ನೈನ್ಟೀನ್ ಫಿಫ್ಟಿ ಸೆವೆನ್ ನಮ್ಮ ಇದನ್ನು ರಿಆರ್ಗನೈಸೇಷನ್ ಟೈಮಲ್ಲಿ ನಾವು ಆಲ್ರೆಡಿ ಅಕ್ಸೆಪ್ಟೆಡ್ ಕೆಲವು ಇದನ್ನು ಕೆಲವು ಗೈಡ್ಲೈನ್ಸ್ಗಳನ್ನು ಒಪ್ಕೊಂಡಿದ್ದೇವೆ. ಬಟ್ ನಿಜವಾಗ್ಲೂ ಚರ್ಚೆ ಆಗಬೇಕಾಗಿರೋದು ಅದಲ್ಲ. ಓಕೆ, ಇವರು ಏನು ಹೇಳ್ತಾರೆ ಡೆಲಿಗೇಷನ್ ತೊಗೊಂಡೋಗಿ ಅಂತ ಹೇಳಿ. ನಾವು ಡೆಲಿಗೇಷನ್ ಭಾಷೆ ವಿಚಾರವಾಗಿ, ಜಲ ನೆಲ ಭಾಷೆ ವಿಚಾರವಾಗಿ ಯಾವುದೇ ರಾಜ್ಯದ ವ್ಯಕ್ತಿಗಳು ಆಯಾ ರಾಜ್ಯಕ್ಕೆ ಸಪೋರ್ಟ್ ಮಾಡ್ತಾರೆ. ಸೇ ಫಾರ್ ಎಕ್ಸಾಂಪಲ್, ನಾವು ಈಗ ನಮ್ಮ ಪ ಈಗ ನಾವು ನಾಳೆ ಯಾವುದಾದ್ರು ಮಹಾರಾಷ್ಟ್ರದಲ್ಲಿ ನಮ್ಮ ಸರ್ಕಾರ, ಕಾಂಗ್ರೆಸ್ ಸರ್ಕಾರ,
ಅಲ್ಲ ಪ್ರಭು ಅವರೇ,
ಆ ಗೊತ್ತಾಯ್ತಲ್ಲ
ವೆಯ್ಟ್
ಒಂದ್ ನಿಮಿಷ
ಸರ್, ಗೊತ್ತಾಯ್ತು.
ಏ ವೆಯ್ಟ್ ನಾನು ಹೇಳ್ತೀನಿ ಕೇಳಿಸ್ಕೊಳ್ಳಿ,
ಕೇಳಿಸ್ಕೊಳ್ಳಿ.
ಹಾ,
ನಾನು
ಸೋನಿಯಾ ಗಾಂಧಿ ಅವರು
ಅಲ್ಲ, ಅಸಲಿ ಎತ್ತು
ಪ್ಲೀಸ್ ಒಂದು ನಿಮಿಷ ಒಂದು ನಿಮಿಷ
ಒಂದೇ ಒಂದು ಕೇಳಿ, ಸೋನಿಯಾ
ಗೊತ್ತಾಯ್ತು,
ಉತ್ ಒಂದು ನಿಮಿಷ
ಗಾಂಧಿ ಅವರು
ಅಸಲಿ ಮುಖ ಗೊತ್ತಾಯ್ತು.
ಒಂದು ನಿಮಿಷ ಒಂದು ನಿಮಿಷ ಉತ್ತರ ಬೇಕಾ ಬೇಡವಾ?
ಒಂದೇ ಒಂದು ಹನಿ ನೀರನ್ನ, ಮಹದಾಯಿ ನೀರನ್ನ
ಅವ್ರವ್ರ ರಾಜ್ಯ ಅವ್ರವ್ರ ಮುಖ್ಯ, ಮತ್ತೆ ನಿಮ್ಮಲ್ಲಿ ಇಲ್ವಲ್ಲ ಸರ್ ಅದು.
ವೇಟ್ ವೇಟ್ ಉತ್ತರ ಕೊಡ್ತೀನಿ, ಒಂದು ನಿಮಿಷ
ಕರ್ನಾಟಕ ಕರ್ಸಲ್ಲ ಅಂತ ಹೇಳಿದೀವಿ ಅದನ್ನ
ಕರ್ನಾಟಕದ ಅಸ್ಮಿತೆ ಇಲ್ವಲ್ಲ?
ಪ್ಲೀಸ್.
ಹೌದು,
ಓಕೆ ನೋಡಿ, ಒಂದು ನಿಮಿಷ. ಕರ್ನಾಟಕದ ವಿಚಾರವಾಗಿ ಇನ್ ಕೇಸ್ ಏನಾದರೂ ನಾಳೆ ಮಹಾರಾಷ್ಟ್ರದಲ್ಲಿ ಕಾಂಗ್ರೆಸ್ ಸರ್ ಪ್ಲೀಸ್ ಪ್ಲೀಸ್ ವೈಟ್, ನಾಳೆ ಕಾಂಗ್ರೆಸ್ ಸರ್ಕಾರ ಏನಾದರೂ ಬಂದ್ರು ಕೂಡ ಕರ್ ಅವರೇನಾದರೂ ನಮಗೆ ಗಲಾಟೆ ಮಾಡೋದಾದ್ರೆ ಅಥವಾ ನಮ್ಮನ್ನು
ನೀವು ಧ್ವನಿ ಎತ್ತುದು ಕೇರಳ ಪರವಾಗಿ ಅಲ್ಲಿ.
ಕಾಸರಗೋಡು ಎಂ ಪಿ ಏನ್ ಮಾಡ್ತಾ ಇದಾರ್ರಿ?
ವಿರೋಧ ಮಾಡೋದಾದ್ರೆ ನಾವು ಕಾಂಗ್ರೆಸ್
ಕರೆಕ್ಟು.
ಬೈಕ್ ಬೀಗ ಹಾಕೊಂಡಿದಾರಾ?
ಸರ್ಕಾರ ಅಥವಾ ನಾವು ಕರ್ನಾಟಕದ ವಿರಾಚಾರವಾಗಿಯೇ ನಾವು ಪ್ರತಾ ಇದು ಮಾಡೋದು.
ಕಾಸರಗೋಡ್ನ ಕಾಂಗ್ರೆಸ್ ಎಂ ಪಿ ಏನ್ ಮಾಡ್ತಾ
ಹ್ಮ್
ಯಾಕೆ ಅಂತ ಅಂದರೆ ಯಾವುದೇ ರಾಜ್ಯದ ವ್ಯಕ್ತಿಗಳು ಆ ರಾಜ್ಯನೇ ಇಷ್ಟಪಡ್ತಾರೆ, ಆ ರಾಜ್ಯದ ಪರವಾಗಿ ಹೋರಾಟವನ್ನು ಮಾಡ್ತಾರೆ.
ಇದ್ದಾರೆ? ಎಪ್ಪತ್ತು ಪ್ರತಿಶತ ಕನ್ನಡ ಮಾತನಾಡ್ತಕ್ಕಂಥವ್ರು ಇದ್ದಾಗ ಅಲ್ಲಿನ
ಹ್ಮ್
ಮರಾಠಿಗರು ಮರಾಠಿಗರ ಪರವಾಗಿ, ತಮಿಳುನಾಡು ತಮಿಳುನಾಡಿನ ಪರವಾಗಿ, ಕರ್ನಾಟಕದ
ಕಾಸರಗೋಡ್ನ ಎಂ ಪಿ ಯಾಕೆ ಧ್ವನಿ ಎತ್ತಾ ಇಲ್ಲ? ಇವರದ್ದೇ ಎಂ ಪಿ ಅಲ್ವಾ?
ಹೌದು.
ಸಿದ್ದರಾಮಯ್ಯನವರು ಒಂದು ಮಾತಾಡಕ್ ಹೇಳಿ ಅವ್ರಿಗೆ.
ಕರ್ನಾಟಕದ ಪರವಾಗಿ, ಕೇರಳದವರು ಕೇರಳದಲ್ಲಿ.
ಹ್ಮ್
ಬಟ್ ಇಲ್ಲಿ ವಿಚಾರ ಇರ್ತಕ್ಕಂಥ ಭಾಷಾ ಜಲ ನೆಲ ಜಲದ ವಿಚಾರವಾಗೆಲ್ಲ ನಡೆದಿರ್ತಕ್ಕಂಥದ್ದು. ಇಲ್ಲಿ ಗಲ
ಸರ್, ಈಗ ಕಾಸರಗೋಡು ಈಗ ಯಾರು ರಾಜಮೋಹನ್ ಉಣ್ಣಿತ್ತಾನ್ ಅಂತಿದ್ದಾರೆ ಕಾಂಗ್ರೆಸ್ ಎಂ ಪಿ ಸರ್.
ಸರಿ ಹಾಂ
ಒಂದೇ ಒಂದು ಫೋನು ಸರ್ ಆಯ್ತು. ಅವರು ಲಾಸ್ಟ್ ಟೈಮ್ ಕರ್ನಾಟಕದ ವಿರುದ್ಧ ಸುಪ್ರೀಂ ಕೋರ್ಟ್ ಮೆಟ್ಲೇರಿದ್ರು. ಈ ಟೈಮ್ನಲ್ಲಿ ಯಾಕೆ ಭಾಷಾ ಪ್ರೇಮ ತೋರ್ತಾ ಇಲ್ಲ?
ಅಲ್ಲ, ಒಂದು ನಿಮಿಷ ಕೇಳಿಸ್ಕೊಳ್ಳಿ. ಯಾವಾಗ್ಲೂ ನಾನು ಹೇಳ್ತಿರೋದು ಅಲ್ಲಿನ ವಿಚಾರಗಳು ಅಲ್ಲೇ ಅಲ್ಲಿನ ರಾಜಕಾರಣಿಗಳು ಯಾವಾಗಲೂ ಆಯಾ ಪ್ರದೇಶದ ವಿಚಾರವಾಗಿ ಫೈಟ್ ಮಾಡೋದು.
ಹಾ, ಅದು ಬೇರೆ ರಾಜ್ಯ, ನಮ್ಮ ರಾಜ್ಯದಲ್ಲಿ ಹಂಗಿಲ್ಲ.
ಅಲ್ಲ, ನಮ್ಮ ರಾಜ್ಯದ ಅದನ್ನ ಕೇಳಿ ಆಯ್ತು.
ನಮ್ಮ ರಾಜ್ಯದಲ್ಲಿ ಕೇರಳ ಮೇಲೆ ಪ್ರೀತಿ ಉಕ್ಕಿ ಬಂದ್ಬಿಡುತ್ತೆ, ಕರಳು ಚೂರು
ನಮ್ಮ ಬಿ
ಕೆ ಸಿ
ಅಂದ್ಬಿಡುತ್ತೆ.
ಯಾರೋ
ವೇಣುಗೋಪಾಲ್ ಹೇಳಿದ್ರೆ
ಹಾ, ಮೆಚ್ಚಿಸೋಕೆ
ಒಂದ್ ಒಂದ್ ನಿಮಿಷ ಕೆ ಒಂದ್ ನಿಮಿಷ ಕೆ ಸಿ ವೇಣುಗೋಪಾಲ್ ಏನ್ ಮೆಚ್ಚಿದೆ ತೋರಿಸಿ.
ಸರ್.
ಅವ್ರು
ಏ
ಕೋಗಿಲೆ ಒಟ್ಟು
ಹೇಳಿದಕ್ಕೆ
ಒಂದ್ ನಿಮಿಷ
ಉದಾಹರಣೆ
ಅಲ್ವಾ ನೀವು
ಏನ್
ಕಣ್ಮುಂದೆ ಇದೆ ಇಲ್ಲ
ಹೋಗಿದ್ದು?
ಮಾಡಿದ್ವಿ?
ಸರ್,
ಕೋ ಒಂದ್ ನಿಮಿಷ, ನಿಮ್ ಪ್ರಕಾರ ಮಾನವೀಯ ದೃ ಮಾನವೀಯ ಹಿತದೃಷ್ಟಿಯಿಂದ ಮನೆಗಳು ಕೊಡೋದು ಬೇಡವಾ?
ಯಾಕೆ ಪಿನರಾಯಿ
ಕೊಡ್ಬೋದು.
ಆ ಒಂದ್ ನಿಮಿಷ
ವಿಜಯನ್ ಹೇಳಿದಾಗ ಮಾನವೀಯತೆ ಕಾಣಿಸ್ತಿದೆ ಅವ್ರಿಗೆ? ಇದ್ಯಾಕೆ
ಮಾನವೀಯತೆನೇ
ಕೇಳಿಸ್ಕೊಳ್ಳಿ, ಒಂದ್
ದ್ವಂದ್ವ ನಿಲುವು?
ಇಂಪಾರ್ಟೆಂಟ್ ಸರ್.
Please wait. ಮಾನವೀಯ ವಿಚಾರದ ಮಾನವೀಯ ದೃಷ್ಟಿಯಿಂದ ಮನುಷ್ಯತ್ವದಿಂದ ಮನೆಗಳನ್ನು ಕೊಡಬಾರ್ದ, ಕೊಡ್ಬೇಕಾ?
ಅದೇ ಆರಂಭದಲ್ಲಿ ಯಾಕೆ ಮಾನವೀಯತೆ ಬರಲಿಲ್ಲ? ಅದು ವಿರೋಧ
ಒಂದ್ ನಿಮಿಷ,
ಹೌದು,
ಬಂತು.
ಯಾರು ಹೇಳಿ ಒಂದ್ ನಿಮಿಷ,
ವಿರೋಧ ಮಾಡಿದ್ರಿ ಪಿನರಾಯಿ
ಹಾ, ಅವೆಲ್ಲ
ಯಾರೋ ಒಂದ್
ವಿಜಯನ್ಗೆ.
ಅನಧಿಕೃತ, ಅವೆಲ್ಲ ಅನಧಿಕೃತ.
ನಿಮಿಷ ವೈಟ್. ಮನೆಗಳು ಅನಧಿಕೃತ ಅಂತಾನೆ ಹೊಡೆದಾಕಿರೋದು.
ಹ್ಮ್
ಮನೆಗಳನ್ನು ಅಲ್ಲಿ ಎನ್ಕ್ರೋಚ್ ಯಾರು ಇರ್ತಾರೆ ಅನಧಿಕೃತನೇ ಹೊಡೆದಾಕಿದ್ದೇವೆ.
ಹ್ಮ್
ಆದರೆ ಹೊಡೆದಾಕಿದ ನಂತರ ನಾವು ಆಲ್ರೆಡಿ ಬೇರೆ ಬೇರೆ ಜಾಗದಲ್ಲಿ ಇವರು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕಂಪನ್ಸೇಷನ್ ಯಾಕೆ ಕೊಟ್ಟರು?
ಹ್ಮ್ ಹ್ಮ್
ಇದನ್ನು ಎರಡು ಸಾವಿರದ ಇಪ್ಪತ್ತು ಮತ್ತು ಇಪ್ಪತ್ತೆರಡರಲ್ಲಿ ಮಹದೇವಪುರದ ಇದೇ ಮಹದೇವಪುರದಲ್ಲಿ ಶೆಡ್ ಕಟ್ಟಿದಂಥ ನೂರು ಶೆಡ್ ಕಟ್ಟಿದವ್ರಿಗೆ ಮನೆ ಇವರು ಹೈಕೋರ್ಟ್ಗೆ ಹೋದ್ರು. ಇವರು ಹೈಕೋರ್ಟ್ಗೆ ಹೋಗಿ ಅವರು ಕಾಂಪನ್ಸೇಷನ್ ಕೊಡಬೇಕು ಅಂತ ಆಯ್ತು. ಯಾಕೆ ಕಾಂಪನ್ಸೇಷನ್ ಕೊಟ್ಟಿದ್ರು?
ಹ್ಮ್
ಕೆಲವರಿಗೆ ಅದೇ ಇದು ರೋಹಿಂಗ್ಯಾ ಮುಸ್ಲಿಮರಿಗೆ ದೆಹಲಿನಲ್ಲಿ ಯಾಕೆ ಮನೆಗಳನ್ನು ಕೊಟ್ಟಿದ್ದಾರೆ ಕೇಳಿ. ರೋಹಿಂಗ್ಯಾ ಮುಸಲ್ಮಾನರಿಗೆ ಮನೆಗಳನ್ನು ದೆಹಲಿ ಸರ್ಕಾರ ಕೊಟ್ಟಿದೆ ಕೇಳಿ,
ಎಲ್ಲಿ ಕೊಟ್ಟಿದ್ದೀರಿ ತೋರಿಸಿ, ಡಾಕ್ಯುಮೆಂಟ್ ತೋರಿಸಿ. ಸುಮ್ನೆ
ಹ್ಮ್ ಹ್ಮ್ ಹ್ಮ್
ಕೇಳಿ ದೆಹಲಿ ಸರ್ಕಾರ ಕೊಟ್ಟು ನೋಡಿ ನೀವು,
ಫೇಕ್ ಸ್ಟೇಟ್ಮೆಂಟ್ಸ್ ಅಲ್ಲಿ ಕೊಡುವಂತದಲ್ಲ
ಹ್ಮ್
ದೆಹಲಿ ಸರ್ಕಾರ ಕೊಟ್ಟಿದೆ, ಆಮ್ ಆದ್ಮಿ
ಅದು. ಆಮ್ ಆದ್ಮಿ ಪಾರ್ಟಿಯಿಂದ ಕೊಟ್ಟಿರ್ತಕ್ಕಂಥದ್ದು ಅರವಿಂದ್
ಅಂದ್ರೆ ಅಕ್ರಮ
ಪಕ್ಷ ಅಲ್ಲ,
ಕೇಜ್ರಿವಾಲ್.
ವಲಸಿಗರಿಗೆ.
ಕೇಂದ್ರ ಸರ್ಕಾರ ಕೊಟ್ಟಿರ್ತಕ್ಕಂಥದ್ದು, ಅಮಿತ್ ಶಾ ಅವರ ನೇತೃತ್ವದಲ್ಲಿ ಕೊಟ್ಟಿರ್ತಕ್ಕಂಥದ್ದು, ನಾನಲ್ಲ.
ಹ್ಮ್ ಹ್ಮ್
ಯಾಕೆ ಗೃಹ ಸಚಿವರು ಯಾಕೆ ಕೊಟ್ಟರು? ಕೇವಲ ಡಬಲ್ ಸ್ಟ್ಯಾಂಡರ್ಡ್ ವಿಚಾರವನ್ನು ದಯವಿಟ್ಟು ಮಾತಾಡೋದು ಬಿಡಿಸಿ.
ಗೃಹ ಸಚಿವರು ಹೆಂಗ್ ಮನೆ ಕೊಡಕ್ಕಾಗತ್ ಪ್ರಭು ಅವ್ರೆ?
ಓಕೆ, ಸೊ
ಹ್ಮ್
ಏನ್ ಮಾತು ಏನ್ ಮಾತಾಡ್ತಾರೆ ಹೇಳಿ?
ಪಿಣರಾಯಿ ವಿಜಯನ್ ಅವರು ಪಿಣರಾಯಿ ಒಂದು ನಿಮಿಷ ಕೇಳಿಸ್ಕೊಳ್ಳಿ,
ಗೃಹ ಸಚಿವರು ಹೆಂಗ್ ಮನೆ ಕೊಡ್ತಾರೆ?
ಹೌದು, ಕರೆಕ್ಟು.
ಪಿಣ ಗೃಹ ಸಚಿವರಲ್ಲ, ಕೇಂದ್ರ ಸರ್ಕಾರದ ಗೃಹ ಸಚಿವರು, ಸೆಕ್ಯೂರಿಟಿ ಸೆಕ್ ಹೌದು ಕೇಳಿ.
ಗೃಹ ಸಚಿವರು ಹೆಂಗ್ ಮನೆ ಕೊಡ್ತಾರೆ? ಉತ್ತರ ಕೊಡಿ ರಘು ದೊಡ್ಡರಿ ಅವರೇ. ನೋಡಿ, ಹೆಂಗ್ ಮನೆ ಕೊಡ್ತಾರ್ರಿ ಕೇಂದ್ರ ಸರ್ಕಾರ ಗೃಹ ಸಚಿವರು?
ಹಾಗಾದ್ರೆ ಈಗ ನೀವೇ ನೋಡಿ, ತೋರಿಸ್ತೀನಿ.
ತೋರ್ಸಿ, ಡಾಕ್ಯುಮೆಂಟ್ ತೋರಿಸಿ. ಆಯ್ತು, ತೋರ್ಸಿ.
ಅಂದ್ರೆ ಸರ್ ಅಕ್ರಮ ವಲಸಿಗರಿಗೆ ಕೊಟ್ಟಿರೋದಾ ಈಗ ನಿಮ್ಮ ಪ್ರಕಾರ?
ಹೌದು, ಅಕ್ರಮ ವಲಸಿಗರಿಗೆ ಕೊಟ್ಟಿರ್ತಕ್ಕಂಥದ್ದು,
ಅಲ್ಲ ಪ್ರಭು ಅವ್ರು, ಹೇಗ್ ಕೊಡಕ್ಕಾಗತ್ತೆ ಗೃಹ ಸಚಿವರು?
ಹ್ಮ್ ಹ್ಮ್ ಹ್ಮ್
ಏನ್ ಮಾತನಾಡ್ತಾ ಇದೆ?
ಅಕ್ರಮ ವಲಸಿಗರಿಗೆ ಮನೆಯನ್ನ ಕೊಟ್ಟಿದ್ದಾರೆ.
ಮಾಹಿತಿ ಕೊಡ್ತಾ ಇದೆ ಅವ್ರಿಗೆ.
ಹ್ಮ್
ಯಾಕೆ ಕೊಟ್ಟಿದ್ದಾರೆ ಕೇಳಿ, ನೀವೇ ಸರ್ಚ್ ಮಾಡಿ.
ಮನೆ ಕೊಡಕ್ ಸಾಧ್ಯನೇ ಇಲ್ಲ
ಹ್ಮ್
ಈಗ ಕೊಟ್ಟಿದ್ದಾರೆ ನೋಡಿ.
ರೀ, ಅದ್ ಅವ್ರ ಕೆಲ್ಸ ಅಲ್ಲ ಗೃಹ ಸಚಿವರು ಮನೆ ಕೊಡೋದು.
ಒಂದ್ ನಿಮಿಷ, ಗೃಹ ಸಚಿವರಲ್ಲ, ನೀವು ಗೃಹ ಸಚಿವರನ್ನ ಎನ್ಕ್ರೋಚ್
ನೋಡಿ,
ಸರ್ ಈಗ ಸರ್ ಈಗ ಈ ಮಲಯಾಳಿ ಭಾಷಾ ಮಸೂದೆ ಇದೆ ಅಲ್ವಾ, ಎರಡ್ ಸಾವಿರದ ಇಪ್ಪತ್ತೈದು, ನಾವು ಒಂದು ಯಾವುದೋ ಆರ್ಟಿಕಲ್ ಓದ್ತಾ ಇದ್ದೆ ಆಗಲೇ.
ಆಗಿದ್ದವ್ರಿಗೆ ಕೊಟ್ಟಿದ್ದಾರೆ. ಯಾಕೆ ಕೊಟ್ಟರು? ಹ್ಮ್
ಆಗ ಆರ್ಟಿಕಲ್ ಓದುವಾಗ ಇದು ಕನ್ನಡಿಗರಿಗೆ ಹೇಗೆ ಮಾರಕವಾಗುತ್ತೆ, ಸಿದ್ದರಾಮಯ್ಯನವರು ಇದನ್ನ ಪರಿಪೂರ್ಣವಾಗಿ ಓದಿಲ್ಲ ಅನ್ನುವಂಥ ಒಂದು ಅಭಿಪ್ರಾಯಗಳಿತ್ತು ಸರ್ ಅಲ್ಲಿ.
ಹ್ಮ್ ನೋಡಿ, ಈಗ ಇತ್ತೀಚೆಗೆ ಒಂದು ಫೇಕ್ ಸೋಷಿಯಲ್ ಮೀಡಿಯಾಗಳು ಬಂದ್ಬಿಟ್ಟಿದ್ದಾವೆ. ಏನಾಗ್ತಿದೆ, ಕೆಲವು ಒಂದು ಸರಿಸುಮಾರು ದೇಶಾದ್ಯಂತ ಒಂದು ಐದರಿಂದ ಹತ್ತು ಲಕ್ಷ ಜನ ಈ ಕಾರ್ಪೊರೇಟ್ ಕಂಪ್ನಿಗಳು ರನ್ ಮಾಡ್ತಾ ಇರ್ತಕ್ಕಂಥ ಸೋಷಿಯಲ್ ಮೀಡಿಯಾಗಳಿದ್ದಾವೆ.
ಓಹೋ
ಕಾರ್ಪೊರೇಟ್ ಕಂಪ್ನಿಗಳು ಸಾಕ್ತಾ ಇರ್ತಕ್ಕಂಥ ಇವರು ಅವ್ರಿಗೇನು ಅಂತಂದರೆ ಯಾರನ್ನ ಸೋಲಿಸ್ಬೇಕು, ಯಾರನ್ನ ಗೆಲ್ಲಿಸ್ಬೇಕು, ಈ ರೀತಿಯಾದಂಥ ಒಂದು ವಿಚಾರವನ್ನು ಮಾಡ್ತಾರೆ. ಅವರೆಲ್ಲ ಯಾರು ಅಂತಂದರೆ B J P controlled system ಅದು. ಈ ಪಿನರಾಯಿ ವಿಜಯನ್ಗೆ ಇಂಡೈರೆಕ್ಟಾಗಿ ಬ್ಯಾಕಪ್ಪೇ ಬಿ ಜೆ ಪಿ. ಅವರ ಒಳ ಒಪ್ಪಂದದಿಂದ ಇವೆಲ್ಲ ನಡೀತಿರ್ತಕ್ಕಂಥದ್ದು. ಹಾಗಾಗಿ ಅವರ ಪರವಾಗಿ ತಿರುಗಿ ಏನು ಗೊತ್ತಾ, ಒಂದು ಒಂದು ಯಾವ್ದಾರ ಮೆಸೇಜ್ ಬಂದರೂ ಸಾಕು, ವಿತಿನ್ ಫ್ರಾಕ್ಷನ್ ಆಫ್ ಸೆಕೆಂಡು ಐದು ಸಾವಿರ ಮೆಸೇಜ್ಗಳು ಫಾಲೋವರ್ಸ್ಗಳು ಬಂದ್ಬಿಟ್ಟಿರ್ತಾರೆ. ಐದು ಸಾವಿರ ನೆಗೆಟಿವ್ ಮಾಡ್ತಾರೆ, ಐದು ಸಾವಿರ ಪಾಸಿಟಿವ್ ಮಾಡ್ತಾರೆ. ಈ ರೀತಿಯಾದಂಥ ಒಂದು ಐದರಿಂದ ಹತ್ತು ಲಕ್ಷ ಜನ ಕಾರ್ಪೊರೇಟ್ ಕಂಪ್ನಿಗಳು ಸಾಕ್ತಾ ಇದ್ದಾವೆ. ಅದೆಲ್ಲ ದೇಶದ ಜನತೆಗೆ ಎಲ್ಲರಿಗೂ ಗೊತ್ತು. ಆ ಭಾಗವಾಗಿ ಬಂದಿರತಕ್ಕಂಥ ಮೆಸೇಜ್ ಅದು. ಅದಕ್ಕೆಲ್ಲ ಅಷ್ಟೊಂದು ಮಹತ್ವ ಕೊಡೋದು ಬೇಡ. ಯಾಕೆಂತಂದರೆ ಯಾರು ಜೆನ್ಯೂನ್ ಇದ್ದಾರೆ, ವಾಸ್ತವವಾಗಿ ಏನು ಸಮಸ್ಯೆ ಬಗ್ಗೆ ಚರ್ಚೆ ಮಾಡ್ತಾರೋ ಅದನ್ನು ನಾವು ಚರ್ಚೆ ಮಾಡೋಣ. ಇವತ್ತು ವಾಸ್ತವವಾಗಿ ಚರ್ಚೆ ಮಾಡಬೇಕಾಗಿರೋದು ನಾವು ಭಾತೃತ್ವವನ್ನು, ನಾವೆಲ್ಲ ಅಂತಮಂದಿರಾಗಿ ಏನು ಅಂತ ಏನು ಕಳೆದ ನೂರಾರು ಸಾವಿರಾರು ವರ್ಷಗಳ ಜೊತೆಲೇ ಬದುಕ್ತಾ ಇದ್ದೇವೆ. ಈ ದೇಶ ಏನು ಈ ಇಂಡಿಯಾ ಅನ್ನೋ ಒಂದು ಒಕ್ಕೂಟ ವ್ಯವಸ್ಥೆ ಬರೋದಕ್ಕೂ ಮೊದಲು ನಾವೆಲ್ಲ ಇಂಡಿಪೆಂಡೆಂಟ್ ಆಗಿ ಬದುಕ್ತಿದ್ವಿ.
ಅಲ್ಲ, ಈಗ ಕೇರಳ ಸರ್ಕಾರ ಮಾಡ್ತಿದ್ದಾರೆ ಸರ್, ಅದೇ ತರ ತಮ್ಮ ಸರ್ಕಾರನೂ ಮಾಡುತ್ತಾ?
ಅಲ್ಲ, ಈಗ ಒಂದು ನಿಮಿಷ ಇರಿ, ಪ್ಲೀಸ್ ವೆಯ್ಟ್, ಪ್ಲೀಸ್ ವೆಯ್ಟ್ ಪ್ರಭು, ಕೇಳಿಸ್ಕೊಳ್ಳಿ
ಕನ್ನಡ ಭಾಷಾ ಮಸೂದೆ ಎರಡ್ ಸಾವಿರದ ಇಪ್ಪತ್ತಾರು ಕನ್ನಡ ಕಡ್ಡಾಯ ಕಲೀಲೇಬೇಕು ಪ್ರತಿಯೊಬ್ಬರು ಗಡಿ ಭಾಗಗಳಲ್ಲಿ, ಆ ರೀತಿ ತಾವು ಮಾಡ್ತೀರಾ ಈಗ ಕಾನೂನು?
ಪ್ಲೀಸ್ ಪ್ಲೀಸ್ ಕೇಳಿಸ್ಕೊಳ್ಳಿ. ನೋಡಿ, ಯಾರು ನಾವು ಈ ನಾವು ನೈನ್ಟೀನ್ ಫಾರ್ಟಿ ಸೆವೆನ್ಗೆ ಮೊದಲು ಏನು ಐನೂರ ಅರವತ್ತೈದು ಪ್ರಿನ್ಸಿ ಸ್ಟೇಟ್ಗಳಿದ್ರು, ಒಬ್ಬೊಬ್ಬರೇ ಒಂದೊಂದು ದೇಶ ಆಗಿದ್ರು. ಆಗ ಹೊಸೂರು ನಮಗೆ ಸೇರಿತ್ತು, ಇಲ್ಲಿ ಏನು ಬಳ್ಳಾರಿ ಮಂತ್ರಾಲಯ ಅದೆಲ್ಲ ನಮಗೆ ಸೇರಿತ್ತು, ಮಹಾರಾಷ್ಟ್ರದ ಒಂದಷ್ಟು ಪ್ರಕ ಪ್ರದೇಶ ನಮಗೆ ಸೇರಿತ್ತು, ನಾವೊಂದಷ್ಟು ಜನ ನಮ್ದೊಂದಷ್ಟು ಪ್ರದೇಶ ಅವ್ರಿಗೆ ಸೇರಿತ್ತು, ಇದೆಲ್ಲ ಇತ್ತು. ಅಂದರೆ ಅಂತ ಅರ್ಥ, ನಾವು ಜಸ್ಟ್ ಸೆವೆಂಟಿ ಫೈವ್ ಇಯರ್ಸಲ್ಲಿ ಇವೆಲ್ಲ ಜಗಳಗಳು ಶುರು ಆಗಿರೋದು. ಈ ಸೆವೆಂಟಿ ಫೈವ್ ಇಯರ್ಸ್ ಮೊದಲು ಇಂಡಿಪೆಂಡೆನ್ಸ್ ಮೊದಲು ಜಗಳಗಳೇ ಇರಲಿಲ್ಲ. ಎಲ್ಲಿತ್ತು ಜಗಳ? ಒಕ್ಕೂಟ ವ್ಯವಸ್ಥೆಗೆ ಬಂದಾಗ ಒಂದಷ್ಟು ಕಾಂಪ್ರಮೈಸ್ಗಳನ್ನು ಮಾಡ್ಕೊಂಡು ಎಲ್ಲರೂ ಬಂದಿದ್ದೇವೆ. ಈ ಒಕ್ಕೂಟ ವ್ಯವಸ್ಥೆ ಬಂದಿಲ್ಲ ಅಂದ್ರೆ ಇಂಡಿಪೆಂಡೆಂಟ್ ಐನೂರ ಅರವತ್ತೈದು ಕಂಟ್ರಿಗಳಿದ್ಬಿಟ್ರೆ ಸಪ್ರೇಟ್ ಇರ್ತಿದ್ವಿ, ಸರಿನಾ?
Yes sir,
so ಹಾಗಾಗಿ ದಯವಿಟ್ಟು ಬಿ ಜೆ ಪಿಯವರು ಈ ರಾಜಕೀಯವನ್ನು ಒಳ ಒಪ್ಪಂದಗಳನ್ನು ದಯವಿಟ್ಟು ಮಾಡ್ಕೊಳ್ಳಿ. ಆದರೆ ಕರ್ನಾಟಕ ಕನ್ನಡಿಗರ ವಿರುದ್ಧವಾಗಿ ಒಪ್ಪಂದಗಳನ್ನು ಮಾಡಿಕೊಂಡು ಇಲ್ಲಿ ಕಾನೇನೋ ಏನೋ ಒಂದು ಇದನ್ನು ಮಾಡ್ತೀವಿ ಅಂತ ಹೇಳಿ ಹೋರಾಟವನ್ನೆಲ್ಲ ನೀವು ಅದು ಒಳ ಒಪ್ಪಂದವನ್ನೆಲ್ಲ ಮಾಡ್ಕೊಂಡು ಆಟ ಆಡೋಕೆ ಹೋಗ್ಬೇಡಿ. ರಾಜ್ಯ ಜನತೆ ಮತ್ತು ಏನು ಪ್ರಬುದ್ಧರಿದ್ದಾರೆ, ಅವರು ಅರ್ಥ ಮಾಡ್ಕೊಳ್ತಾರೆ.
ಎಸ್ ಸರ್, ಬರ್ತೀನಿ. ಒಂದು ಬ್ರೇಕ್ ಸಮಯದ ಒಂದು ಬ್ರೇಕ್ ಇರುತ್ತೆ. ಬ್ರೇಕ್ ಆದ್ಮೇಲೆ ಅಖಾಡ ಮತ್ತೆ ಮುಂದುವರಿಯುತ್ತೆ.